ಸ್ನೇಹಿತರೆ ನಮಸ್ಕಾರ. ಇಡೀ ದೇಶದಾದ್ಯಂತ ಸಂಚಲನ ಸೃಷ್ಟಿಸಿರುವಂತಹ dharmastala ದ ನೂರಾರು ಹೆಣಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿರೋದ್ರ ಬಗ್ಗೆ ಈಗ ಭಾರಿ ಚರ್ಚೆಗಳು ನಡೀತಾ ಇದ್ದಾವೆ. ಈ ನಡುವೆ ಈಗ ಬುಧವಾರ ಒಂದು ದೊಡ್ಡ ಬೆಳವಣಿಗೆ ಈ dharmastala ಭಾಗದಲ್ಲಿ ನಡೆದಿದೆ. ಎರಡು ಬೆಳವಣಿಗೆ ನಡೆದಿದೆ. ಅದರಲ್ಲಿ ಒಂದು ಬೆಳವಣಿಗೆ ಅಂತೂ ತುಂಬಾ ಗಮನಿಸಬೇಕಾದಂತಹ ಬೆಳವಣಿಗೆ. ಏನದು ಅಂತ ಹೇಳಿ ಕೇಳಿದ್ರೆ, ಇಲ್ಲಿ ದೂರುದಾರ ಯಾರಿದ್ದ ನೋಡಿ, ಅಂದ್ರೆ ತಾನೇ ಈ ಹೆಣಗಳನ್ನು ಹೂತಾಕಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳಿದ್ದ ನೋಡಿ, ಆ ದೂರುದಾರ ಸ್ಥಳ ಮಹಜರು ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪೊಲೀಸರು ಬರ್ತಾರೆ ಅನ್ನುವಂಥ ಸ್ಟೇಟ್ಮೆಂಟನ್ನು, ಅಥವಾ ಪೊಲೀಸರು ಇಲ್ಲ ನೀವು ಬನ್ನಿ ಸ್ಥಳ ಮಹಜರು ಮಾಡೋಣ ಅಂತ ಹೇಳಿ ಹೇಳಿದಂಥ ಕಾರಣಕ್ಕೋಸ್ಕರ ಆ ಸ್ಥಳಕ್ಕೆ ಬರ್ತಾನೆ. ಅವ್ನು ಬರೋದಕ್ಕೂ ಕೂಡ ಒಂದು ಕಾರಣ ಇರ್ತದೆ. ಆಮೇಲೆ ಸ್ಥಳ ಮಹಜರು ಯಾವ ಪ್ರಕರಣದ ಬಗ್ಗೆ ಅಂತೇಳಿ ಮುಂದೆ ಹೇಳ್ತೀನಿ. ಅವ್ನು ಬರೋದಕ್ಕೊಂದು ಕಾರಣ ಇರ್ತದೆ. ವಕೀಲರ ಜೊತೆಗೆ ಅವ್ನು ಬರ್ತಾನೆ. ಬಟ್ ಆದರೆ ಪೊಲೀಸರು ಮಾತ್ರ ಅಲ್ಲಿಗೆ ಒಂದು ಒಂದೂವರೆ ಎರಡು ಗಂಟೆ ಕಾದ್ರೂ ಕೂಡ ಬರೋದಿಲ್ಲ. ಯಾಕೆ? ಮೊದಲ ಅನುಮಾನ. ಈಗ ಎರಡನೇ ಅನುಮಾನ ಈ ವಕೀಲರಿಗೆ ಬಂದಿರುವಂಥದ್ದು ಅಥವಾ ಈ ಪ್ರಕರಣದ ತನಿಖೆಯ ಹಂತದ ಬಗ್ಗೆ ಬಂದಿರುವಂಥದ್ದು ಸಾಕಷ್ಟು ಇದ್ದಾವೆ. ವಕೀಲರು ಈ ಅನುಮಾನಗಳನ್ನು ಈಗ ಒಂದು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತೆ ಕೋರ್ಟ್ ಗಮನಕ್ಕೂ ಕೂಡ ತರುವಂತಹ ನಿಟ್ಟಿನಲ್ಲಿ ಒಂದಷ್ಟು ಆಲೋಚನೆಗಳನ್ನು ಮಾಡಿದ್ದಾರೆ. ಮತ್ತು ಈಗ ಪತ್ರಿಕಾ ಪ್ರಕಟಣೆಯಲ್ಲಿ ಒಂದಷ್ಟು ಅನುಮಾನಗಳನ್ನು ಕೂಡ ತೋರಿಸೋದ್ರ ಜೊತೆಗೆ ಪೊಲೀಸರನ್ನ ದೂರುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಯಾರು? ಈ ವಕೀಲರು, ದೂರುದಾರನ ಪರವಾದಂಥ ವಕೀಲರು. ಹಾಗಾದ್ರೆ ಏನದು ಇಲ್ಲಿ ಆಯಾಮ, ತನಿಖೆ ಆಯಾಮ ಇದೆಯಲ್ಲ, ಇದು ಬೇರೆ ಬೇರೆ ದಿಕ್ಕನ್ನ ಯಾಕೆ ಪಡಿತಾ ಇದೆ? ಮತ್ತೆ ಎಲ್ಲೋ ಒಂದು ಕಡೆ ಈ ತನಿಖೆ ಹಾದಿ ತಪ್ಪಿಸುವಂಥ ಪ್ರಯತ್ನವನ್ನ ಕೆಲವರು ಮಾಡ್ತಾ ಇದ್ದಾರಾ? ಹೀಗೆಲ್ಲ ಅನುಮಾನಗಳು ಮೂಡೋದಕ್ಕೆ ಕಾರಣ ಇದೆ. ಅದೇನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ dharmastala ಭಾಗದಲ್ಲಿ, belthangady ಸಮೀಪದ dharmastala ಭಾಗದಲ್ಲಿ, dharmastala ಕಂದಾಯ ಭೂಮಿಯಲ್ಲಿ ಹಲವಾರು ದೇಹಗಳನ್ನು ಮಣ್ಣಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳ್ಬಿಟ್ಟು ಕೋರ್ಟ್ನ ಮುಂದೆ ಬಂದು ಹೇಳಿಕೆಯನ್ನು ಕೊಟ್ಟಿದ್ದಂತಹ, ಬಿ ಎನ್ ಎಸ್ ಕಾಯ್ದೆ ನೂರ ಎಂಬತ್ಮೂರರ ಪ್ರಕಾರ ಹೇಳಿಕೆಯನ್ನು ಕೊಟ್ಟಿದ್ದಂತಹ ಸಾಕ್ಷಿ ಕಂ ದೂರುದಾರ ಬುಧವಾರ ತಾನು ಹೂತು ಹಾಕಿದ್ದಂತಹ ಈ ದೇಹಗಳನ್ನು ಮಾಹಿತಿ ಸಮೇತ ಅಥವಾ ಅದರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ಸ್ ಅನ್ನು ಕೊಡುವಂಥ ಕಾರಣಕ್ಕೋಸ್ಕರ ತನ್ನ ವಕೀಲರ ಜೊತೆಗೆ dharmastala ದ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಬಂದಿದ್ದ. ಈತ ಬಂದಂಥ ಸಂದರ್ಭದಲ್ಲಿ ವಕೀಲರು ಆತನ ಜೊತೆಗಿದ್ರು. ವಕೀಲರ ಕಾರಿನಲ್ಲೇ ಆತ ಅಲ್ಲಿಗೆ ಬಂದಿದ್ದ. ವಕೀಲರ ಕಾರಿನಲ್ಲೇ ಬಂದವನು ಕಾರಿನೊಳಗೆ ಇದ್ದ. ಸುಮಾರು ಒಂದು ಒಂದೂವರೆ ಎರಡು ಗಂಟೆಗಳ ಕಾಲ ಕಾದರೂ ಕೂಡ ಪೊಲೀಸರು ಅಲ್ಲಿಗೆ ಬರಲಿಲ್ಲ. ಪ್ರಮುಖವಾಗಿ ಇಲ್ಲಿ ಯಾವ ಒಂದು ಈ ಅಸ್ಥಿಯ ಬಗ್ಗೆ ಇಲ್ಲಿ ವಿಚಾರಣೆ ನಡಿಬೇಕು ಅಂತ ಹೇಳಿದರೆ, ಈತ ದೂರು ಕೊಡುವಂಥ ಸಂದರ್ಭದಲ್ಲಿ ಈತನ ಜೊತೆಗಿದ್ದಂತಹ ಒಂದು ಕಳೆಬರಹ, ಅಂದ್ರೆ ತಲೆ ಬುರುಡೆಯ ಒಂದು ಅಸ್ಥಿಯನ್ನ ಪೊಲೀಸರಿಗೆ ಒಪ್ಪಿಸಿದ್ದ.
ಆ ಅಸ್ಥಿ ಎಲ್ಲಿದ್ದು, ಯಾವ ಜಾಗದ್ದು ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ಕೊಡೋ ಕಾರಣಕ್ಕೋಸ್ಕರ ಇಲ್ಲಿಗೆ ಸ್ಥಳ ಮಹಜರಿಗೆ ಆತನನ್ನು ಬರೋಕೆ ಹೇಳಲಾಗಿತ್ತು. ಸೊ that ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಬಂದಂಥ ಇವರು ನಾಲ್ಕು ಗಂಟೆಯ ಸುಮಾರಿಗೆ ಹಿಂತಿರುಗಿ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಅಷ್ಟೊತ್ತು ಕಾದ್ರೂ ಕೂಡ ಪೊಲೀಸರಲ್ಲಿಗೆ ಬರೋದಿಲ್ಲ. ಹಾಗಾದ್ರೆ ಕೆಲಸ ಇಲ್ಲದೆ ಪೊಲೀಸರು ಇವರನ್ನ ಬರಲಿಕ್ಕೆ ಹೇಳಿದ್ರ ಅನ್ನುವಂಥ ಆಕ್ರೋಶವನ್ನು ವಕೀಲರು ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಿನಲ್ಲಿದ್ದಂಥ ವಕೀಲರು ಸಾಕ್ಷಿ ದೂರುದಾರ ಕಾರಿನಿಂದ ಇಳಿಯದೆ ಮುಚ್ಚಿದ್ದಂಥ ವಾಹನದಲ್ಲಿ ಸುಮಾರು ಒಂದು ಒಂದೂವರೆ ಗಂಟೆಯ ಸಮಯ ಅಲ್ಲೇ ಕಾಲ ಕಳೆದಿದ್ದಾರೆ. ಇದು ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಏಳುವಂತೆ ಮಾಡಿದೆ. ಯಾವ ಕಾರಣಕ್ಕೆ ಬರಕ್ಕೆ ಹೇಳಿದ್ರು ಅನ್ನೋದು ಒಂದು, ಎರಡನೇದು ಸೆಕ್ಯೂರಿಟಿ ಮ್ಯಾಟರ್ಸ್. ಈ ಸೆಕ್ಯೂರಿಟಿ ಮ್ಯಾಟರ್ಸ್ ವಿಚಾರದಲ್ಲೂ ಕೂಡ ಒಂದಷ್ಟು ಡೆವಲಪ್ಮೆಂಟ್ಗಳು ನಡೆದಿದ್ದಾವೆ ಸ್ನೇಹಿತರೆ. ಅದ್ರ ಬಗ್ಗೆ ನಾನು ನಿಮಗೆ ಮುಂದಿನ ಸ್ಟೋರಿಯಲ್ಲಿ ಅಪ್ಡೇಟ್ಸನ್ನು ಕೊಡ್ತೀನಿ. ಇಲ್ಲಿ ಪೊಲೀಸರು ಈಗ ಕೋರ್ಟ್ ಏನೋ ಈ ದೂರುದಾರನಿಗೆ ಸೆಕ್ಯೂರಿಟಿಯನ್ನು ಕೊಡಬೇಕು ಅಂತ ಹೇಳಿ ಹೇಳಿದೆ, ಬಟ್ ಪೊಲೀಸರು ಇದಕ್ಕೆ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಸೆಕ್ಯೂರಿಟಿಯನ್ನು ಕೊಡದೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕೆ ಅದನ್ನೇ ನಿಮ್ಮ ಮುಂದೆ ಮುಂದಿನ ಸ್ಟೋರಿಯಲ್ಲಿ ಹೇಳ್ತೀನಿ. ಈಗ ಈ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಸಾಕ್ಷಿ ಕಮ್ ದೂರುದಾರ ಹಾಗೂ ವಕೀಲರು ಒಂದು ಗಂಟೆ ಕಾಲ ಇದೇ ಸ್ಥಳದಲ್ಲಿ ಇದ್ರೂ ಕೂಡ ಯಾವ ಪೊಲೀಸ್ ಅಧಿಕಾರಿಗಳು ಕೂಡ ಈ ಸ್ಥಳಕ್ಕೆ ಬರಲಿಲ್ಲ. ಪ್ರಕರಣದ ತನಿಖೆಯ ಜವಾಬ್ದಾರಿಯನ್ನ ಹೊತ್ತಿರುವಂತಹ belthangady ಗ್ರಾಮೀಣ ವೃತ್ತ ನಿರೀಕ್ಷಕರು ಹಾಗೂ ಪಿ ಎಸ್ I dharmastala ಠಾಣೆಯಲ್ಲಿ ಬೆಳಗಿನಿಂದಲೂ ಕೂಡ ಇದ್ದು ಪ್ರಕರಣದ ಬಗ್ಗೆ ಪರಿಶೀಲನೆಯನ್ನು ನಡೆಸ್ತಾ ಇದ್ರು. ಆದರೆ ನೇತ್ರಾವತಿ ಸ್ನಾನಘಟ್ಟದವರೆಗೆ ಬಂದು ಈ ದೂರುದಾರ ಮತ್ತು ವಕೀಲರ ತಂಡ dharmastala ಠಾಣೆಗೆ ಭೇಟಿಯನ್ನ ನೀಡಲಿಲ್ಲ ಅಂತ ಹೇಳಿ ಗೊತ್ತಾಗಿದೆ. ಆದರೆ ಇಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ಮೂಡ್ತಿದ್ದಾವೆ. ಯಾಕೆ ಬರಲಿಲ್ಲ ಅವರು, ಏನಿದು, ಈ ರೀತಿಯಾದಂಥ ಅನುಮಾನಗಳು ಕೂಡ ಮೂಡ್ತಿರೋದು ಸಹಜ. ಇದೇ ಅನುಮಾನದ ಬೆನ್ನಲ್ಲಿ ಈಗ ಒಂದಷ್ಟು ಸ್ಪಷ್ಟನೆಯನ್ನು ಕೊಡುವಂತಹ ಕೆಲಸವನ್ನ ಎಸ್ ಪಿ ಮಾಡಿದ್ದಾರೆ. ಏನು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಧ್ಯಾಹ್ನ ವೇಳೆಗೆ ಒಂದು ಸ್ಪಷ್ಟನೆಯನ್ನು ಕೊಡ್ತಾರೆ. ಹೂತು ಹಾಕಿರುವಂತಹ ಹೆಣಗಳನ್ನ ತೆಗೆಯೋದ್ರ ಬಗ್ಗೆ ಜುಲೈ ಹದಿನಾರರಂದು ಪೊಲೀಸ್ ಇಲಾಖೆಯಿಂದ ಯಾವುದೇ ಅಧಿಕೃತ ಪ್ರಕ್ರಿಯೆಗಳು ಇರೋದಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ಕೊಡ್ತಾರೆ. ಈ ಸ್ಪಷ್ಟನೆ ಬಂದ ಬಳಿಕ ಇಲ್ಲಿ ವಕೀಲರಿಗೂ ಕೂಡ ಒಂದಷ್ಟು ಅನುಮಾನಗಳು ಮೂಡ್ತವೆ. ಇದರ ಸಂಬಂಧ ಈಗ ವಕೀಲರು ಕಮ್ಮು ದೂರುದಾರರು ವಾಪಸ್ ಹೋದ ಬಳಿಕ ಒಂದಷ್ಟು ಅನುಮಾನಗಳನ್ನು ಮತ್ತು ದೂರನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಡಿಬಿಡ್ತಾರೆ. ಏನು, ದೂರುದಾರರ ಪರವಾದಂಥ ವಕೀಲರಾದಂತಹ ಧೀರಜ್ ಎಸ್ ಜೆ, ಅನನ್ಯಗೌಡ, ಇನ್ನೊಬ್ಬರು ವಕೀಲರಾದಂಥ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ಬಿಡುಗಡೆ ಮಾಡ್ತಾರೆ. ಇದರಲ್ಲಿ ಏನಿದೆ ಅಂತ ಹೇಳಿ ಕೇಳಿದ್ರೆ, ಜುಲೈ ಹದಿನಾರರಂದು ಬುಧವಾರ ದಕ್ಷಿಣ ಕನ್ನಡದ ಜಿಲ್ಲಾ ಎಸ್ ಪಿ ಅವರು ನೀಡಿರುವಂಥ ಹೇಳಿಕೆ ನೋಡಿ ನಮಗೆ ಆಶ್ಚರ್ಯ ಆಗಿದೆ. ಪೊಲೀಸರು ಈ ದೂರಿನ ಹಿಂದಿನ ಉದ್ದೇಶವನ್ನ ಮರೆಮಾಚ್ತಾ ಇದ್ದಾರೆ ಅಂತೇಳಿ ಅನಿಸ್ತಿದೆ. ಆ ದೂರುದಾರನನ್ನ ಪೊಲೀಸರು ಕರೆದಿಲ್ಲ, ಅಲ್ಲಿ ಯಾವುದೇ ತನಿಖೆ ನಡೆಯುತ್ತಿರಲಿಲ್ಲ, ಆತನನ್ನ ಬರಲು ಪೊಲೀಸರು ಹೇಳಿರಲಿಲ್ಲ, ಅಥವಾ ಅಲ್ಲಿ ಹೂತು ಹಾಕಲಾಗಿರುವಂಥ ನೂರಾರು ದೇಹಗಳ ಬಗ್ಗೆ ಯಾರೂ ಯಾವುದೇ ರೀತಿಯಲ್ಲಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಪಾಪ ಪ್ರಜ್ಞೆಯಿಂದ ಈ ಅಮಾನುಷ ಕೃತ್ಯಗಳು ಬಯಲಿಗೆ ಬರಬೇಕು ಹಾಗೂ ತಾರ್ಕಿಕ ಅಂತ್ಯವನ್ನು ಕಾಣಬೇಕು ಅನ್ನುವಂಥ ಉದ್ದೇಶದಿಂದ ದೂರುದಾರ ಮುಂದೆ ಬಂದು ದೂರನ್ನ ಸಲ್ಲಿಸಿದ್ದಾರೆ. ಇದನ್ನು ಪೊಲೀಸರು ತಮ್ಮ ಹೇಳಿಕೆಗಳಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದಾರೆ ಅಂತ ಹೇಳಿ ವಕೀಲರು ಹೇಳ್ತಾ ಇದ್ದಾರೆ.
ಇನ್ನು ದೂರುದಾರ ತನ್ನ ಹೆಸರು ಬಹಿರಂಗಪಡಿಸದೇ ಇರೋದು ಯಾವುದೇ ತನಿಖೆ ಅಥವಾ ಪರಿಶೀಲನೆಯನ್ನು ತಪ್ಪಿಸುವಂತಹ ಉದ್ದೇಶದಿಂದಲ್ಲ, ಆತ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಉದ್ದೇಶದಿಂದನೇ ವಕೀಲರ ಮೂಲಕ ಪೊಲೀಸರಿಗೆ ದೂರನ್ನು ಸಲ್ಲಿಸಿ ಎಫ್ಐಆರ್ ಅನ್ನು ದಾಖಲಿಸುವಂತೆ ಮನವಿಯನ್ನು ಮಾಡಿದ್ದಾನೆ. ಕೆಲವೊಂದು ಮಾಹಿತಿಗಳು ಈಗಾಗಲೇ ಜನರಿಗೆ ತಿಳಿದಿರೋದ್ರಿಂದ ದೂರುದಾರನಿಗೆ ರಕ್ಷಣೆ ಕೊಡುವಂಥ ಜವಾಬ್ದಾರಿ ನಮಗಿಲ್ಲ ಅನ್ನೋ ರೀತಿಯಲ್ಲಿ ಪೊಲೀಸರು ಹೇಳಿಕೆಯನ್ನು ನೀಡಿರೋದು, ಅವರೇ ನೀಡಿರುವಂಥ ಪತ್ರ ಹಾಗೂ ಸಾಕ್ಷಿ ರಕ್ಷಣೆ ಸ್ಕೀಮ್ ಎರಡ್ ಸಾವಿರದ ಹದಿನೆಂಟರ ಉಲ್ಲಂಘನೆಯಾಗಿದೆ ಅಂತಲೂ ಕೂಡ ವಕೀಲರು ಆರೋಪವನ್ನು ಮಾಡಿದ್ದಾರೆ. ಇನ್ನು ಪ್ರಕರಣದ ತನಿಖಾಧಿಕಾರಿ ದೂರುದಾರ ತನ್ನ ದೂರು ಹಾಗೂ ಎಫ್ಐಆರ್ ಅನ್ನ ಬಿಡುಗಡೆ ಮಾಡೋದಕ್ಕೆ ತನ್ನ ವಕೀಲರಿಗೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳುವುದು ಆಕ್ಷೇಪಾರ್ಹವಾಗಿದೆ. ಈ ಪ್ರಕರಣದ ಬಗ್ಗೆ ಮಾಧ್ಯಮಗಳಲ್ಲಿ ವರದಿ ಆಗ್ತಿರೋದ್ರ ಬಗ್ಗೆ ಪೊಲೀಸರು ಯಾಕೆ ಕಳವಳ ಪಡಬೇಕು ಅಂತನೂ ಅರ್ಥ ಆಗ್ತಿಲ್ಲ ಅಂತೇಳಿ ಇಲ್ಲಿ ಕೇಳ್ತಾರೆ. ಹೀಗೆ ದೂರುದಾರ ಆತನ ವಕೀಲರಲ್ಲಿ ಏನು ಹೇಳಿದ್ದಾನೆ ಅನ್ನೋದನ್ನ ಕೇಳುವುದು ಕಕ್ಷಿದಾರ ಹಾಗೂ ವಕೀಲರ ನಡುವಿನ ಗೌಪ್ಯತೆಯ ಉಲ್ಲಂಘನೆಯಾಗಿದೆ ಅಂತಲೂ ಕೂಡ ವಕೀಲರು ಆರೋಪವನ್ನು ಮಾಡ್ತಾರೆ. ದೂರುದಾರನ ವಿಳಾಸ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸರು ಹೇಳೋದು ತಪ್ಪಾಗಿದೆ. ಜುಲೈ ಹದಿನಾಲ್ಕರಂದು ಪೊಲೀಸರು ನಾಲ್ಕು ಗಂಟೆಗೂ ಹೆಚ್ಚು ಕಾಲ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ದೂರುದಾರನ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಜುಲೈ ಹದಿಮೂರಕ್ಕೆ ದೂರುದಾರನ ಹಾಲಿ ವಿಳಾಸವನ್ನು ಪೊಲೀಸರಿಗೆ ಕೊಡಲಾಗಿದೆ. ಹೀಗಿರುವಾಗ ದೂರುದಾರ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸರು ಹೇಳೋದು ಸರಿಯಲ್ಲ ಅನ್ನೋದನ್ನು ಕೂಡ ಇಲ್ಲಿ ವಕೀಲರು ಹೇಳ್ತಾರೆ. ವಕೀಲರು ಯಾಕೆ ಹೀಗೆ ಹೇಳಿದ್ದಾರೆ? ಇದೇ ನಾನು ಹೇಳ್ದಲ್ಲ, ಇದಕ್ಕೆ ಒಂದು ಲಿಂಕ್ ಇದೆ. ಇದೇನು ಅಂತ ಹೇಳಿದ್ರೆ, ಇಲ್ಲಿ ಈ ದೂರುದಾರನಿಗೆ ಸಂರಕ್ಷಣೆಯನ್ನು ಕೊಡಬೇಕು, ರಕ್ಷಣೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶವನ್ನು ಏನು ಕೊಡುತ್ತೆ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೊಡುವಂಥ ಉತ್ತರ. ಅಲ್ಲಿ ಒಂದು ಬೆಳವಣಿಗೆ ಕೂಡ ನಡೀತಿದೆ. ಆ ಬೆಳವಣಿಗೆ ಬಗ್ಗೆನೇ ನಾನು ಮುಂದಿನ ಸ್ಟೋರಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಅಂತೇಳಿ ಹೇಳಿದ್ದು. ಇನ್ನು ದೂರುದಾರನಿಗೆ ತನ್ನ ರಕ್ಷಣೆಯ ಬಗ್ಗೆ ಕಳವಳ ಇದೆ. ದೂರುದಾರ ಬಯಲು ಮಾಡುವಂಥ ಒಂದೊಂದು ಸಾಕ್ಷ್ಯವೂ ಕೂಡ ಆತನ ಬಾಯಿ ಮುಚ್ಚಿಸುವಂಥ ಪ್ರಯತ್ನ ಇಲ್ಲವಾಗಿಸುತ್ತಾ ಹೋಗುತ್ತೆ. ಇನ್ನು ಪ್ರತಿ ಅಸ್ಥಿಪಂಜರವನ್ನು ಕೂಡ ವಶಪಡಿಸಿಕೊಂಡು ಹೋದಂತೆ ಆತನ ಪ್ರಾಣಕ್ಕೆ ಇರುವಂಥ ಅಪಾಯ ಕಡಿಮೆ ಆಗ್ತಾ ಹೋಗ್ತದೆ ಅಂತಲೂ ಕೂಡ ದೂರುದಾರ ನಂಬಿದ್ದಾನೆ ಅಂತಲೂ ವಕೀಲರು ಹೇಳ್ತಾರೆ. ಜುಲೈ ಹನ್ನೊಂದರಂದು ಬಿ ಎನ್ ಎಸ್ ಸೆಕ್ಷನ್ ನೂರ ಎಂಬತ್ಮೂರರ ಪ್ರಕಾರ ದಾಖಲಾದಂಥ ಹೇಳಿಕೆಯಲ್ಲಿ ದೂರುದಾರ ಸ್ವಯಂ ಪ್ರೇರಣೆಯಿಂದ ಪೊಲೀಸ್ ಅಧಿಕಾರಿಗಳಿಗೆ ಮಾನವ ಅವಶೇಷಗಳನ್ನು ಒಂದು ನಿರ್ದಿಷ್ಟ ಸ್ಥಳದಿಂದ ಹಸ್ತಾಂತರಿಸಿದ್ದಾರೆ. ಈ ಪ್ರಕ್ರಿಯೆ ಹಲವು ಗಂಟೆಗಳ ಕಾಲ ನಡೆಯಿತು. ವಿಧಿವಿಜ್ಞಾನ ತಜ್ಞರ ತಂಡವು ಕೂಡ ಆಗಲೇ ಅವಶೇಷಗಳನ್ನು ವಶಪಡಿಸಿಕೊಂಡಿತ್ತು. ಮರುದಿನವೇ ಪೊಲೀಸರು ಮಹಜರು ಮತ್ತು ದಾಖಲಾತಿಗಾಗಿ ಆ ಸ್ಥಳಕ್ಕೆ ಹಿಂದಿರುಗ್ತಾರೆ ಅಂತ ಹೇಳಿ ದೂರುದಾರ ಭಾವಿಸಿದ್ದ. ಆದರೆ ಜುಲೈ ಹದಿನಾರರವರೆಗೆ ತನಿಖೆಯಲ್ಲಿ ಯಾವುದೇ ಪ್ರಗತಿ ಆಗಿಲ್ಲ. ಸಾಕ್ಷಿ ಒದಗಿಸಿರುವಂಥ ಅತ್ಯಂತ ಬಲವಾದ ಪುರಾವೆಗಳನ್ನು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ. ಹೂತಿರುವ ಸ್ಥಳಗಳ ಬಗ್ಗೆ ಗುರುತು ಪತ್ತೆ ಮಾಡದಿರೋದು ದೂರುದಾರನಿಗೆ ಆತಂಕ ಹಾಗೂ ಆಘಾತ ತಂದಿದೆ ಅಂತಲೂ ಕೂಡ ಪೊಲೀಸರು ಇಲ್ಲಿ ತಮ್ಮ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಅಧಿಕಾರಿಗಳು ತಮ್ಮ ಶಾಸನಬದ್ಧ ಜವಾಬ್ದಾರಿಗಳನ್ನು ನ್ಯಾಯಸಮ್ಮತವಾಗಿ ನಿರ್ವಹಿಸಬೇಕು. ನಾವು ಮನವಿ ಮಾಡ್ತೀವಿ, ದೂರುದಾರನನ್ನ ವಿರೋಧಿಯಾಗಿ ಪರಿಗಣಿಸದೆ ಐತಿಹಾಸಿಕ ತಪ್ಪನ್ನ ಬಯಲಿಗೆ ತರುವಂಥ ಧೈರ್ಯದಿಂದ ಮುಂದಾದಂಥ ವ್ಯಕ್ತಿ ಎಂದು ಪರಿಗಣಿಸಿ, ದೂರುದಾರನು ಇನ್ನು ಜೀವಂತವಾಗಿದ್ದಾರೆ, ಅವರು ತನಿಖೆಗೆ ಸಹಕಾರ ನೀಡೋದಕ್ಕೆ ಸಿದ್ಧರಾಗಿದ್ದಾರೆ, ಲಭ್ಯವಿದ್ದಾರೆ. ಅವರು ಸೂಚಿಸಿದಂತೆ ಹೂತಿರುವಂತಹ ಹೊರತೆಗೆಯಬಹುದಾದಂತಹ ಅವಶೇಷಗಳನ್ನು ಹೊರತೆಗೆದು ತನಿಖೆಗೆ ಮತ್ತಷ್ಟು ನೆರವಾಗಲಿ ಅಂತ ಹೇಳ್ಬಿಟ್ಟು ವಕೀಲರು ಆಗ್ರಹಿಸಿದ್ದಾರೆ. ಇದನ್ನು ತುಂಬ ಸೀರಿಯಸ್ ಆಗಿ ಪೊಲೀಸರು ಪರಿಗಣಿಸಬೇಕಾಗ್ತದೆ. ಒಂದು ವೇಳೆ ಇನ್ನೂ ಕೂಡ ನಿರ್ಲಕ್ಷ್ಯ ಮಾಡಿದರೆ ಇದರ ಅಪಾಯವನ್ನ ಮತ್ತು ಮತ್ತೊಮ್ಮೆ ಈ ಪ್ರಕರಣ ಹಳಿ ತಪ್ಪೋದನ್ನ ನಾವೆಲ್ಲರೂ ಕೂಡ ಎದುರು ನೋಡಬೇಕಾಗುತ್ತೆ ಅನ್ನೋದು ಮಾತ್ರ ಘೋರ ದುರಂತವೇ ಸರಿ. ಈ ನಡುವೆ ಪೊಲೀಸರು ಕೂಡ ಈ ಪ್ರಕರಣದಲ್ಲಿ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯವನ್ನು ವಹಿಸ್ತಿದ್ದಾರೆ ಅನ್ನೋದು ವಕೀಲರ ಈ ಪತ್ರದಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ಇದನ್ನ ಇನ್ನಾದರೂ ಗಂಭೀರವಾಗಿ ಪೊಲೀಸ್ ಇಲಾಖೆ ತೆಗೆದುಕೊಳ್ಳುತ್ತಾ? ವಕೀಲರು ಈ ಸಂಬಂಧ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸುವಂತ ಸಾಧ್ಯತೆ ಇದೆಯಾ? ಕಾದು ನೋಡಬೇಕು. ಬಟ್ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಬೆಳವಣಿಗೆಯನ್ನು ನೋಡ್ತಾ ಹೋದ್ರೆ ಎಲ್ಲೋ ಒಂದು ಕಡೆ ಅನುಮಾನಗಳು ಮತ್ತೆ ಮೂಡೋದು ಸಹಜ ಅಲ್ವಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.